ಓ ಸಾಹೇಬ್ರೆ, ಎಲ್ಲಿ ಹೋಗ್ತಾ ಇದ್ದೀರಾ? ಸರ್, ಎಲ್ಲೂ ಇಲ್ಲ ಸರ್, ನಾನು ದುಬೈಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಯಾಕೆ ಯಾಕೆ ಹೊರಡ್ತಾ ಇದ್ದೀರಾ? ಏನಾದ್ರು ಭಯ ಆಗ್ತಾ ಇದೆಯಾ? ಅಯ್ಯೋ, ನನಗೇನಕ್ಕೆ ಭಯ ಸರ್, ನಾನೇನಕ್ಕೆ ಭಯ ಪಡಲಿ? ಅಲ್ಲ, ಏನಾದರೂ ಭಯ ಇದೆಯಾ ಏನು ಅಂತ. ಆ ಥರ ಏನಿಲ್ಲ ಸರ್, ನನಗೆ ಯಾವ ಭಯನೂ ಇಲ್ಲ, ಎಂಥದ್ದು ಇಲ್ಲ. ಸರಿ, ಭಯ ಪಡೋಂಥ ಕೆಲಸ ನಾನೇನು ಮಾಡಿದ್ದಾನು? ಅದೇನೇ ಅದನ್ನ ಕೇಳೋಕ್ಕೆ ಅಂತಲೇ ಬಂದೆ ನಾನು.
ಸರ್ ಸಿಕ್ಕುದ್ರ ಸರ್? ನಮ್ಮ ಅಮ್ಮನ ಕೊಲೆ ಮಾಡಿದ್ರೆ ಸಿಕ್ಕುದ್ರಾ?
ಹಾಂ ಹಾಂ ಸಿಕ್ಕಿದ್ರು ಸಿಕ್ಕಿದ್ರು, ಇಲ್ಲೇ ಇದ್ದಾರಲ್ಲ. ಹಾಂ
ಹಾಂ ಸರ್, ಏನು ಹೇಳ್ತಾ ಇದ್ದೀರಿ ನೀವು?
ಹಾಂ ಅದಾ, ಇನ್ನೊಂದು ಐದು ನಿಮಿಷ ತಡಿಯಮ್ಮ, ನಾನೇ ಬಾಯ್ ಬಿಡಿಸ್ತೀನಿ, ಸರಿನಾ? ಹಾಂ ಹೇಳು ಮುದ್ದು. ಯಾಕಪ್ಪ, ಯಾಕೆ ಯಾಕೆ ಚಿನ್ನ, ಯಾಕೆ ಈ ಥರ ಮಾಡಿಬಿಟ್ಟೆ? ಅಲ್ಲ, ಏನು ಕೊಡ್ತಾ ಅತ್ತೆ ಕಣ್ಣು ಕೊಟ್ಟು ದೇವರು ಅಂತ ಗೊತ್ತಿಲ್ವಾ? ಈ ಕೆಲಸ ಯಾಕೆ ಮಾಡಿಬಿಟ್ಟೆ ನೀನು? ಯಾಕೆ ಪುಟ ಹೇಳಮ್ಮ. ಸರ್, ಏನು ಹೇಳ್ತಾ ಇದ್ದೀರಾ ನೀವು? ನಾನೇನು ಮಾಡಿದೆ ನಾನು? ಹಾಂ, ಏನು ಮಾಡಿದೆ ಅಂತ ನೀನು ಹೇಳಬೇಕು, ನಾನೇನಂತ ಹೇಳಿ ಪುಟ ಹೇಳು ನೀನು. ಏನು ಮಾಡಿದೆ ಅತ್ತೆ ಮೊನ್ನೆ, ಏನು ಮಾಡಿದೆ ಹೇಳು.
ಸರ್ ಏನು ಹೇಳ್ತಾ ಇದ್ದೀರಾ ಸರ್ ನೀವು? ಸರ್ ಏನು ಹೇಳ್ತಾ ಇದ್ದೀರಾ?
ಹಾಂ ಅಮ್ಮ, ನಿಮ್ಮಮ್ಮನ ಮುಗಿಸ್ತೋರು ಇವರೇನೆ.
ಹಾಂ ಸರ್, ಇಲ್ಲ, ನಮ್ಮ ಯಜಮಾನ್ರ ಅಂತೇವ್ರಲ್ಲ ಸರ್, ನಮ್ಮ ಯಜಮಾನ್ರ ಅಂತೇವ್ರಲ್ಲ ಸರ್. ನಾನು ಕೇಸ ವಾಪಸ್ ತಗೊಬಿಡ್ತೀನಿ ಬೇಕಾದ್ರೆ. ನಮ್ಮ ಯಜಮಾನ್ರ ಅಂತೇವ್ರಲ್ಲ, ಸುಮ್ಮನೆ ನಿಮಗೆ ಯಾರು ಕೊಲೆ ಮಾಡಿದ್ರೆ ಹಿಡಿಯಕ್ಕೆ ಶಕ್ತಿ ಇಲ್ದೋತ್ ನನ್ನ ಗಂಡಮ್ಮ ಕೇಳ್ತಾ ಇದ್ದೀರಾ ನೀವು? ನಾನು ಕೇಸ ವಾಪಸ್ ತಗೊಬಿಡ್ತೀನಿ.
ಅಲ್ಲಮ್ಮ, ಇನ್ವೆಸ್ಟಿಗೇಷನ್ ಎಂಡ ಕೊನೆ ಹಂತಕ್ಕೆ ಬಂದಿದೆ, ಇವಾಗ ಕೇಸ್ ತಗೋತೀನಿ ವಾಪಸ್ ಅಂತಿಲ್ಲಮ್ಮ. ನೀನಾಗ ನೀನೇ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಯಾಕೆ? ನಿಮ್ಮ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗೋದು ಬೇಡವಾ? ಬಾಯ್ ಬಿಟ್ಕೋತಿದೆ, ನಮ್ಮ ಅಮ್ಮನ ಆತ್ಮಕ್ಕೆ ಶಾಂತಿ ಬೇಕು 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 ಅಂತ. ಇವಾಗ ಶಾಂತಿ ಸಿಗೋಕ್ಕೆ ಇನ್ನು ಫೈವ್ ಮಿನಿಟ್ ಇದೆ ಅಷ್ಟೇ.
ಸರ್ ನೀವು ಏನು ಹೇಳ್ತಾ ಇದ್ದೀರಾ? ನೀವು ನೀವು ಹೇಳ್ತಾ ಇರೋದು ಒಂದು ಅರ್ಥ ಆಯ್ತಿಲ್ಲ. ದಯವಿಟ್ಟು ನಿಮ್ಮ ಕಾಲು ಕಟ್ಕೊತೀನಿ, ಅದೇನು ಹೇಳಿ ಸರ್.
ಹಾಂ, ಬಾಯ್ ಬಿಡಿಸ್ತೀನಿ ಬಾಯ್ ಬಿಡಿಸ್ತೀನಿ. ಹೇಳಪ್ಪ, ಹೇಳು ಕಂದ, ಹೇಳು, ಏನಾಯ್ತು ಅಂತ ಹೇಳಪ್ಪ, ಹೇಳು, ಒಳ್ಳೆ ಮತ್ತಲ್ಲಿ ಹೇಳು ಕಂದ. ಸರ್ ಸರ್ ಹೇಳೋ ಬೋಳಿ ಮಗನೇ. ಹಾಂ ಸರ್, ಹೇಳ್ತೀಯಾ ಇಲ್ಲ ರಿಮೈಂಡ್ ಎತ್ಬೇಕಾ? ರಿಮೈಂಡ್ ಎತ್ತ ಮೇಲೆ ಆಮೇಲೆ ಹೇಳ್ತೀಯೋ? ಸರ್ ಸರ್ ಸರ್, ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಕಾಲು ಕಟ್ಕೋತೀನಿ, ನಾನು ಬಿಟ್ಬಿಡಿ ಸರ್. ನೋಡು, ಭಯ ಪಡ್ಬೇಡ ನೀನು, ಸತ್ಯ ಹೇಳು.
ಸರ್ ನೀವೇನು ಸರ್ ನನ್ನ ಗಂಡಮ್ಮ ಕೇಳ್ತಾ ಇದ್ದೀರಾ ನೀವು? ಅಲ್ಲ ಸರ್, ನಿಮಗೆ ನಿಜವಾದ ಕಳ್ಳರ ಹಿಡಿಯೋಕ್ಕಾಗ್ಲಿಲ್ಲ, ಕೊಲೆಗಾರರ ಹಿಡಿಯೋಕ್ಕಾಗ್ಲಿಲ್ಲ ಅಂದ್ಬಿಟ್ಟು ನನ್ನ ನನ್ನ ಗಂಡನ ತಲೆ ಮೇಲೆ ಆಗ್ತಾ ಇದ್ದೀರಿ ನೀವು. ಅವ್ರ ತಾವೇನು ದುಡ್ಡು ಕಾಸು ಇಸ್ಕೊಬಿಟ್ರೆ ಹೆಂಗೆ? ನನ್ನ ಗಂಡ ಒಂದು ಇಲ್ಲಿನೇ ಸಾಯ್ಸಕ್ಕಿಲ್ಲ ಅಂಥದ್ರಲ್ಲಿ ಅವ್ರ ಅತ್ತೆ ಸಾಯ್ಸಾರ?
ಸೊ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಮ್ಮ. ಏಯ್ ಹೇಳೋ, ಯಾಕೋ ಅಮ್ಮನ ಸಾಯಿಸ್ತೆ? ಯಾಕೆ ನಿಮ್ಮ ಮತ್ತೆ ಸಾಯಿಸ್ತೆ ನೀನು? ಬಾಯಿ ಬಿಟ್ಟು ಹೇಳೋದು ಸರಿ, ಇಲ್ಲ ಅಂದರೆ ಸರ್ ನಾನು ಹೇಳ್ತೀನಿ ಹೇಳ್ತೀನಿ.
ಹಲೋ ಹಲೋ, ನಾನು ಕಣವ ನಿಖಿತಾ. ಅಮ್ಮ ಅಮ್ಮ, ಯಾಕಮ್ಮ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ ನೀನು? ಯಾಕಮ್ಮ? ಯಾರು ಕೊಟ್ಟು ಮಾತಾಡ್ಬೇಕವ? ಯಾರು ಕೊಟ್ಟು ಮಾತಾಡಬೇಕು? ನಾನು ಯಾರಿಗೋಸ್ಕರ ಬದುಕಿರ್ಬೇಕು ಹೇಳು? ಅಲ್ಲ, ಮಗಳು ಮಗಳು ಅಂತ ನಿನ್ನ ಅಷ್ಟು ಆಸೆ ಮಾಡಿದೆ, ಕೊನೆಗೆ ನೀನೇ ನಿನಗೆ ಬೇಡವಾಗ್ಬಿಟ್ನಲ್ಲ ಮಗ ನಾನು. ನಿನಗೆ ಬೇಡವಾದ್ಮೇಲೆ ನಾನು ನಿನ್ನಿದ್ದೇನು ಪ್ರಯತ್ನ? ನೀನೇ ಬಾಯ್ ಬಿಟ್ಟೆ ಮನೆಯಿಂದ ಹಚ್ಕೋಗು, ನಮ್ಮ ನೆಮ್ಮದಿ ಹಾಳು ಮಾಡಬೇಡ ಅಂತ ಅಂದಮೇಲೆ ಇನ್ನೇನು? ಅಮ್ಮ, ನೀನು ಹೋದ್ಮೇಲೆ ಭಾಳ ಯತ್ನೆ ಮಾಡಿದೆ, ನಾನು ಮಾಡಿದ ತಪ್ಪಾಗಿ ನನಗೆ ಅರಿವಾಯ್ತು ಅಮ್ಮ. ಅಮ್ಮ ನೋಡು, ನೀನೇನು ತಲೆ ಕೆಡ್ಸ್ಕೊಬೇಡ, ನೀನು ಬಂದ್ಬಿಡು, ನೀನು ಬಂದ್ಬಿಡಮ್ಮ ನೀನು. ಹ್ಞೂ ಸರಿ, ಅಜ್ಜನ ಮನೆಗೆ ಹೋಗಿದ್ದಾ? ಹೋಗಿದ್ದೆ ಕಣವ, ಹೋಗಿದ್ದೆ. ಹ್ಞೂ ಮನೆಯಿಂದ ಹಚ್ಕೋಗು ಹಂಗೆ ಹಿಂಗೆ ಅಂತ ಬೋಧಿ ಕಳಿಸ್ಬಿಟ್ಲು ನಿಮ್ಮ ಅಜ್ಜಿ.
ಅವಳು ನಿಜಕ್ಕೂ ಎತ್ತು ತಾಯಿ, ಅವಳು ಎತ್ತು ತಾಯಿ ಆಗಿರಂಗೆ ಮಾಡ್ತಿದ್ಲ. ಅಷ್ಟು ಬಾಗಿಯಿಂದ ಹೇಳಿದ್ರು ಹೋಗು ನಿನ್ನ ಗಂಡನ್ಗೂ ನಿಮ್ಮ ಅತ್ತೆಗೂ ಕಾಲು ಕಟ್ಟೋಗು ಅಂತಾಳೆ. ನಾನೇ ಕಾಲು ಕಟ್ಟನೆ, ನಾನೇ ಕವರ್ ಕಾಲು ಕಟ್ಟನೆ. ಇಲ್ಲಿ ಗಂಟ್ಲು ನಾನು ಒಬ್ರು ಮುಂದ್ಗಡೆ ತಲೆ ತಗ್ಸಿಲ್ಲ. ಅದರಲ್ಲೂ ಆ ಭಾಗ್ಯ ಮುಂದ್ಗಡೆ ತಲೆ ತಗ್ಸಕ್ ರೆಡಿ ಇಲ್ಲ. ಅದಕ್ಕಿಂತ ಸಾಯಕ್ಕೆ ಎಷ್ಟೋ ಆಸೆ ಅನ್ಕೊಂಡು ಕೆರೆ ತಗ್ಕೊಂಡು ಕುಂತೀವ್ನಿ. ಅಮ್ಮ ನೀನೇನು ಏಡಿಯ ನೀನು? ಒಳ್ಳೆ ಏಡಿಗಳು ಮಾತಾಡಂಗೆ ಮಾತಾಡ್ತೀಯ ನೀನು? ಯಾಕಮ್ಮ ಸತ್ಯೇ, ಯಾಕೆ ಸತ್ಯ ನೀನು? ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ನೋಡು ಸುಮ್ಮ ಅಮ್ಮ ನೀನು ಬಾ ನೀನು. ಆಯಿತು, ತಪ್ಪಾಯ್ತು, ನನಗೆ ಅರ್ಥ ಆಯ್ತಮ್ಮ. ನಿಜವಾಗ್ಲೂ ಭಾಳ ಬೇಜಾರಾಯ್ತು ನಿನ್ನ ಕುಟೆ. ನಾನು ಸರಿಯಾಗಿ ನಿನ್ನ ಕೊಟ್ಟು ಚೆನ್ನಾಗಿರ್ನಿವಲ್ಲ ಪಾಪ, ನಮ್ಮ ಅಮ್ಮನ ನನ್ನಿಂದನೇ ಹೋಯ್ತಲ್ಲ ಅನ್ಕೊಂಡು ಎಷ್ಟು ಬೇಜಾರಾಯ್ತು ಗೊತ್ತಾ? ಅವತ್ತಿಂದನೂ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟು ನನಗೆ. ಅಮ್ಮ ನಿಂದ ಅಮ್ಮ ಅಂತೀನಿ, ನೀನು ಕಾರ್ ಕಟ್ಕೊತೀನಿ. ಅಮ್ಮ ಬಮ್ಮ ಬಾ ನೀನು, ಯಾರ ಸವಾಸನ ಬೇಡ, ನಿಮ್ಮದಾಗಿರ್ಬೋದು ಬಮ್ಮ ನೋಡು. ಬೇಡ ಕಣವ, ಬೇಡ, ನಿನ್ನ ಗಂಡ ಬೇಡ ಅಂತಂದಿಲ್ವಾ? ನಿಮ್ಮ ಅಮ್ಮ ಒಂದು ಅರ್ಧೊತ್ತು ಕಡ್ದೋಗ್ಲಿ ಮನೆಯಿಂದ ಹಚ್ಕೆ ಅಂತ ಅಂದ ತಾನೇ. ಬಿಡು, ಇದ್ದೇನು ಪ್ರಯತ್ನ ಬಿಡವ, ನಾನು ಇರಕ್ಕಿಲ್ಲ, ನಾನು ಸಾಯ್ತೀನಿ ನಾನು. ಅವನಿಂದ ಅಮ್ಮ ಯಾಕನಮ್ಮ ಅನ್ಬೇಡ ನೋಡು, ಸಾಯೋದೇ ಪರಿಹಾರ ಅಲ್ಲ ನೋಡಮ್ಮ. ಅವನೇನಾದ್ರು ನಗ್ನಗಿತ ಇರ್ಸ್ಕೊತೀನಿ ಅಂತಂದರೆ ಇರ್ಸ್ಕೊಳ್ಳಿ, ಇಲ್ಲ ಅಂದರೆ ಬೇಕಾದ್ರೆ ಬೇಡ. ನೋಡಮ್ಮ, ನನಗೆ ಯಾವ ಗಂಡನೂ ಬೇಡ, ನಿನಗಿಂತೇನು ಯಾರು ಹೆಚ್ಚಲ್ಲ ನನಗೆ. ಮುಗಿನ ಕರ್ಕೊಂಡು ಎಲ್ಲರೂ ದೂರ ಹೊಂಟೋಗ್ಬಿಡತ್ತೆ, ಹೋಗ್ಬಿಟ್ಟು ನೆಮ್ಮದಿಯಾಗಿರೋದ. ಅದು ಬಿಟ್ಬಿಟ್ಟು ಸತ್ರೇನಮ್ಮ ಒಂದು ದಿವಸ ವಾಪ ಮಾಡ್ಬಿಟ್ಟು ಒಂದೊಂದು ದಿವಸ ತಿಥಿ ಮಾಡ್ಬಿಟ್ಟು ನೆಮ್ಮದಿಯಾಗಿರ್ತಾರೆ. ಅವ್ರಿಗೆ ಇದ್ದು ಬದುಕಿ ಬಾಳಿ ತೋರಿಸ್ಬೇಕು ಕಣಮ್ಮ. ಈಗ ನೋಡು, ನಿಮ್ಮ ಅಪ್ಪ ಆಗಲಿ ಅಣ್ಣ ಆಗಲಿ ಯಾರು ನಿನ್ನ ಬಗ್ಗೆ ತಲೆ ಕೆಡ್ಸ್ಕೊತಿದಾರ? ಸತ್ರೇನು ಸತ್ತೋದ್ರು ಒಳ್ಳೇದೇ ಆಯ್ತು ಅನ್ಕೊಂಡು ಇರ್ತಾರೆ ಒಟ್ಟು. ಇನ್ನೇನು ಇನ್ನೇನು ಆಗ್ಬಾರ್ದೇನೋ ಆಯ್ಕಿಲ್ಲ, ಹಾಗೇನು ಅವ್ರೇನು ನಿನ್ ಬಿಟ್ಟು ಬರೋಕಿಲ್ಲ. ಸಾಯ ಏಡಿತನ ಬಿಟ್ಬಿಟ್ಟು ಬಾ ನೀನು. ಅವನು ಒಬ್ಬರು ಒಪ್ಲಿ ಒಪ್ತಾರಿರ್ಲಿ, ನಾವು ಮನೆ ಬಿಟ್ಟು ಹೋಗೋಕ್ಕಾಯ್ತದೆ. ಆ ಬತ್ತೇಮ್ಮ ಕಣವ, ನಾನು ಅದನ್ನೇ ಯತ್ನೆ ಮಾಡಿದ್ವಿ, ಸಾಯಕ್ಕೂ ಇಷ್ಟ ಆಯ್ತಾರ ನನಗೆ. ಬದುಕಿ ಬಾಳಿ ತೋರಿಸ್ಬೇಕು ನಾವು ಅಚ್ಚುಕಟ್ಟಾಗಿ. ಎಲ್ಲರೂ ಒಳ್ಳೆ ಕೆಲಸ ಸೇರ್ಕೊಂಡು ಅಲ್ಲೇ ಒಂದು ಚೆಂದಾಗಿ ಸಂಪಾದನೆ ಮಾಡಿ ಆ ಕಾರ್ ತಗೊಂಡು ಆ ಊರೊಳಗೆ ಬಂದು ನಿಮ್ಮ ಅಜ್ಜಿಯವ್ರಿಗೆ ತಿಗ ಊರಿಸ್ಬೇಕು. ಆಗಲೇ ಮನಸ್ಸು ಸಮಾಧಾನ ನನಗೆ. ನಿಜವಾಗ್ಲೂ ನನ್ನ ಜೀವನ ಈ ಥರ ಇದೆ ಅಂತ ಕನಸು ಮನ್ಸಲ್ಲಿ ಅನ್ಕೊಂಡಿದ್ದೀರ ನಾನು. ಹ್ಞೂ ಆಯಿತು ಕಣ್ಮಗ, ಆಯಿತು. ಹಂಗಾರೆ ನೀನು ನನ್ ಕೊಟ್ಟು ಬಂದೀಯ ಬೆಂಗಳೂರಿಗೆ? ಪ್ರಾಮಿಸ್ ಕಣಮ್ಮ, ಪ್ರಾಮಿಸ್, ನಾನು ಬರ್ತೀನಿ ಸರಿಯಾ? ನಿನಗಿಂತ ಏನು ಹೆಚ್ಚಲ್ಲ ನನಗೆ. ನಿಜವಾಗ್ಲೂ ನಿನ್ನ ಇಲ್ದೋದಾಗ ನನಗೆ ನಿನ್ನ ವ್ಯಾಲ್ಯೂ ಏನಂತ ಗೊತ್ತಾಯ್ತು. ನಿನ್ನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲಮ್ಮ. ಬಮ್ಮ ನೀನು ಬಾ ನೋಡು, ಬೇಕಾದ್ರೆ ಮದುವೆ ಇನ್ನೊಂದು ಮದುವೆ ಆಗ್ಬೋದು, ಅದೇ ಎತ್ತ ತಾಯಿ ಇನ್ನೊಬ್ಳು ತಾಯಿ ಸಿಕ್ಕಳ. ನನ್ನ ತಾಯಿ ತಬ್ಲಿ ಮಾಡ್ಬೇಡ ಕಣಮ್ಮ, ನಿಂದ ಅಮ್ಮ ಕಣಮ್ಮ. ನೀನು ಬಿಟ್ಬಿಟ್ಟು ನಂಗೆ ಇರೋಕ್ಕಾಯ್ಕಿಲ್ಲ. ದೂರಾಂಕರಕ್ಕೆ ಅವ್ರೇನು ಬೋಸ್ತಾರೆ, ಅವ್ರು ಎಲ್ಲರಿಗೂ ತೋರಿಸ್ತದೆ ದೇವರು. ನೀನು ಬಾ ನೀನು. ಸರಿ ಕಣವ, ಆಲೆ ಒತ್ತು ಮುಳುಗ್ತಾ ಕೂತದಲ್ಲವ. ಅಮ್ಮ ಈಗೊಂದು ಬಸ್ ಬರ್ತದೆ, ನೀನು ಬಾಯ್ಗ ನೀನು ಸುಮ್ಮನೆ. ಹ್ಞೂ ಸರಿ ಸರಿ ಆಯಿತು, ಸರಿ ಕಣವ ಆಯಿತು, ಬರ್ತೀನಿ. ಮಗ ಏನು ಮಾಡ್ತಾ ಇದ್ದದ್ದು? ಹ್ಞೂ ಅವನು ಇಲ್ಲೇ ಅವನ ಅಜ್ಜಿ ಅಜ್ಜಿ ಅಂತಿದ್ದ. ಅವನು ನೀನು ಬಿಟ್ಬಿಟ್ಟು ಇರೋಕ್ಕಾಯ್ಕಿಲ್ಲ. ಅಮ್ಮ ನೀನು ಬಂದ್ಬಿಡಮ್ಮ ನೀನು, ನಿಂದ ಅಮ್ಮಯ್ಯ ಅಂತ ಕೆರೆತಾವ ಇವನಿ ಅಂತೀಯ, ಬೇಗ ಬಂದ್ಬಿಡು, ಮುಸಂದಲ್ಲೇ ಕಾಲ್ಕೂತಿದೀಯೇ. ಬಾ ನೀನು. ಬರ್ತೀನಿ ಬಿಡು ಮಗಳೇ, ಬರ್ತೀನಿ. ಆಯಿತು, ಯಾ ಅವ್ನು ಒಪ್ತಾ ಹೋದ್ರೆ ಹೊಂಟೋಗದ ನಾವು ಬೆಂಗಳೂರಿಗೆ. ಸರಿ ಬಾಮ್ಮ, ನಾನೆಲ್ಲ ವ್ಯವಸ್ಥೆ ಮಾಡಿ, ನೀನೇನು ತಲೆಗೆಡ್ಸ್ಕೊಬೇಡ ನೀನು. ಬಾ ನೀನು, ಹೊಂಟೋಗದ ಬಾ. ಎಲ್ಲರ ದೇಶ ಆಗ್ಲಾಗದೆ ಎಲ್ಲರಿಗೂ ಏಕ ಉಣ್ಬೋದು, ಏನಿಲ್ಲ ಇರ್ಬೇಕು ಅಂತ ಏನ್ ಕಾನೂನಲ್ಲ. ಬಾಮ್ಮ ನೀನು ಬಾ. ಚಂದಾಗಿ ಬದುಕಿ ಬಾಳ್ಬೇಕು ಕಣವ. ಅವ್ರು ಎಷ್ಟು ಆಡ್ಕೊಂಡಿದ್ದಾರೋ ಎಷ್ಟು ಇದು ಮಾಡಿದಾರೋ ಅಂತೇಳಿ ಮುಂದ್ಗಡೆ ಬದುಕಿ ಬಾಳಿ ತೋರಿಸ್ಬೇಕು ನಾವು, ಏನು ಅಂತ ತೋರಿಸ್ಬೇಕು. ಅಲ್ಲಿ ಕಂಡು ನನ್ನ ಮನಸ್ಸು ಸಮಾಧಾನ ಇಲ್ಲ ನನಗೆ. ಯಾರಿಗೂ ಬೇಡವಾಗ್ಬಿಟ್ನಲ್ಲ ನೋಡು ನಿಖಿತ, ನನಗೆ ನನ್ನ ಜೀವನ ಯಾವ ಥರ ಆಗೋಯ್ತು ನೋಡಿ ನಿಖಿತ. ಅವ್ರಿಗೇನೋ ಬೇಡ, ನಿಮ್ಮ ಅಪ್ಪನ್ಗಾರೆ ಹೆಂಡ್ತಿ ಬೇಕು ಅನ್ನೋ ಪರಿಜ್ಞಾನ ಇಲ್ವಲ್ಲ ನಿಖಿತ. ಯಾವ ಥರ ನಿಖಿತ ಇವ್ರು ಬುದ್ಧಿ ಕಲ್ತಿರೋದು, ಯಾವ ಥರ ಬುದ್ಧಿ ಕಲ್ತಿರೋದು. ಸರಿ ಅಮ್ಮ ಆಯಿತು, ನೀನು ತಲೆಗೆಡ್ಸ್ಕೊಬೇಡ ನೀನು. ಆ, ಬಾ ನೀನು, ಅದಕ್ಕೂ ತಲೆಗೆಡ್ಸ್ಕೊಬೇಡ ಬಮ್ಮ ನೀನು. ಸರಿ ಕಣವ ಆಯಿತು, ಬರ್ತೀನಿ. ನೋಡೋ ತಡಿಗೆ ಎಷ್ಟೊತ್ತಿಗೆ ಬಸ್ ಇರೋದ ಕಾಣೆ ಕಣವ, ನೋಡ್ತೀನಿ ತಾಡು ಬರ್ತೀನಿ. ಸರಿ ಸರಿ, ವಿಚಾರಿಸಿ ಯಾರನ್ನಾರ ಕೇಳ್ಬಿಟ್ಟು ಹ್ಮ್, ಬಾ, ಎಷ್ಟೊತ್ತಿಗೆ ಬಸ್ ಬಂದದು ಅಂದ್ಬಿಟ್ಟು. ಹಾಂ ಸರಿ ಅವ್ವ, ಫೋನಲ್ಲಿ ಚಾರ್ಜ್ ಇಲ್ಲ. ಹ್ಮ್, ಲೋ ಅವತ್ತಿನ ನೆನೆ ದಿವಸದಿಂದನೂ ಚಾರ್ಜ್ ಹಾಕೊಂಡಿವಲ್ಲ, ಫೋನ್ ಸತ್ತಕ್ ಬಂದದೆ. ಅಕಸ್ಮಾತ್ ಸ್ವಿಚ್ ಆಫ್ ಆದ್ರೂ ಏನು ಅನ್ಕೋಬೇಡ, ಗಾಬರಿ ಬೇಡ ನೀನು, ಬರ್ತೀನಿ ನಾನು ಆಯ್ತಾ? ಸರಿ ಅಮ್ಮ ಆಯಿತು. ಹ್ಞೂ ಬಾ, ನಿನ್ನ ದಾರಿಗೋಸ್ಕರನೇ ಕಾಯ್ತೇವ್ನಿ. ನೀನು ಧೈರ್ಯವಾಗಿ ಬಾ, ನೀನು ತಲೆಗೆಡ್ಸ್ಕೊಬೇಡ, ಇರೋದೇ ಬೇಡ, ನಾವು ಬೆಂಗ್ಳೂರಿಗೆ ಹೋಗಾಯ್ತದಂತೆ. ಸರಿ ಕಣವ ಆಯಿತು, ಹಂಗೆ ಮಾಡು, ಬರ್ತೀನಿ. ಆ, ಅಯ್ಯಪ್ಪ, ಅಯ್ಯವ್ವ.
ಸಾಯಿ ಸಾಯಿ ಸಾಯಿ, ನನ್ನ ಹೆಂಡ್ತಿ ನನ್ನ ನನ್ನ ಮಗಿನಿಂದ ನನ್ನ ದೂರ ಮಾಡ್ತೀಯ, ನನ್ನ ಹೆಂಡ್ತಿಯಿಂದ ನನ್ನ ದೂರ ಮಾಡ್ತೀಯ. ನೀನು ಸಾಯ್ಬೇಕು, ನೀನು ಸಾಯ್ಬೇಕು.
ಆ, ಉಮ್, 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 ಅಯ್ಯೋ, ಅಯ್ಯಪ್ಪ.
ಸಾಯಿ ಸಾಯಿ ಸಾಯಿ, ನೀನು ಸಾಯ್ಬೇಕು. ನೀನು ಸತ್ತರೆ ನಮ್ಮ ನೆಮ್ಮದಿ. ನಮ್ಮ ಅಪ್ಪ ಅಮ್ಮನ ಹುಚ್ಚಾಸ್ಪತ್ರೆ ಸೇರಿಸ್ತೀಯಲ್ವ ನೀನು, ನೀನು ಬಿಡಲ್ಲ. ಇವತ್ತು ನಮ್ಮ ಅಪ್ಪ ಅಮ್ಮ ನಮ್ಮ ಜೊತೆ ಇದ್ದರೆ ಎಷ್ಟು ಖುಷಿಯಾಗಿರ್ಬೋದಾಗಿತ್ತು. ಅವ್ರು ಹುಚ್ಚಾಸ್ಪತ್ರೆಗೆ ಹೋಗೋಕ್ಕೆ ನೀನೇ ಮುಖ್ಯ ಕಾರಣ. ಸಾಯಿ, ನೀನಿದ್ರೆ ನಮ್ಮ ಸಂಸಾರ ಹಾಳಾಗುತ್ತೆ, ನನ್ನ ಜೀವನ ಹಾಳಾಗುತ್ತೆ, ನನ್ನ ಹೆಂಡತಿ ಮಗುನ ನೀನು ದೂರ ಆಗ್ತಾರೆ. ಸಾಯಿ ನೀನು, ಸಾಯಿ, ಸಾಯ್ಬೇಕು, ಸಾಯಿ.
ಅಯ್ಯೋ ಅಯ್ಯೋ ಪಾಪಿ ಮುಂಡೆ ಮಗನೆ, ಅದಕ್ಲ ಅದಕ್ಲ ಸೊಸೆ ಸಾಯಿಸ್ತಾ ಇದ್ದೀನಿ ನೀನು, ಅದಕ್ಲ.
ಸಾಯಿ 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 ನೀನು, ಸಾಯಿ ನೀನು, ಬದುಕಬಾರ್ದು, ಬದುಕಬಾರ್ದು ನೀನು.
ಹ್ಮ್. ಏ ಪಾಪಿ, ಲವ್ ಬುಡ್ಲಾ ಬುಡ್ಲಾ ಅವಳನ್ನ, ಲವ್ ನಿನ್ ನೀನ್ ಸುಮ್ಮನೆ ಬಿಡಿಕರ ನಿನ್ನ, ಲವ್ ಲವ್ ಬುಡ್ಲಾ ನೀನು, ಲವ್. ಏ ಲೋಪ ನನ್ ಮಗನೇ, ನಾನು ಹೇಳ್ತಾರೆ ಕೇಳಿಸ್ತೇನೆ ನಿನ್ಗೆ. ಏ ಬುಡ್ಲಾ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.